ಲೋಕಸಭೆ ಚುನಾವಣೆ ಹೊತ್ತಲ್ಲಿ ನಿಮ್ಮ Vistara News ನ ವಿನೂತನ ಪ್ರಯೋಗ ಮಾಧ್ಯಮ ಲೋಕದಲ್ಲೇ ಇತಿಹಾಸ ಬರೆದಿದೆ. Vistara polling booth ಕ್ಯಾಂಪೇನ್ಗೆ ಗುಡ್ ರೆಸ್ಪಾನ್ಸ್ ಸಿಕ್ಕಿದೆ. ಇವತ್ತು ಬೆಳಗ್ಗೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರಕ್ಕೆ ಮತದಾನದ ಸರ್ವೆ ನಡೆಯುತ್ತೆ. ಮಧ್ಯಾಹ್ನ 2 ಗಂಟೆಗೆ ಬೆಂಗಳೂರು ಸೆಂಟ್ರಲ್ ಫಲಿತಾಂಶ ಪ್ರಕಟವಾಗುತ್ತೆ. ಬೆಂಗಳೂರು ಸೆಂಟ್ರಲ್ ಬಳಿಕ ಮಧ್ಯಾಹ್ನ 2ರಿಂದ ಸಂಜೆ 6 ಗಂಟೆವರೆಗೂ ಹಾಸನ ಕ್ಷೇತ್ರದ ಜನರು ಕರೆ ಮಾಡಿ ವೋಟ್ ಮಾಡಬಹುದು. Vistara News ನಲ್ಲಿ ರಾತ್ರಿ 8 ಗಂಟೆಗೆ ಹಾಸನ ಕ್ಷೇತ್ರದ ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ. ಇನ್ನು ಕ್ಷೇತ್ರದ ಜನರು ನಮ್ಮ ದೂರವಾಣಿ ಸಂಖ್ಯೆ 08069554488ಕ್ಕೆ ಕರೆ ಮಾಡಿ ವೋಟ್ ಮಾಡಬಹುದು. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ನಿಮ್ಮ Vistara News ನ ವಿನೂತನ ಪ್ರಯೋಗ ಮಾಧ್ಯಮ ಲೋಕದಲ್ಲೇ ಇತಿಹಾಸ ಬರೆದಿದೆ. Vistara polling booth ಕ್ಯಾಂಪೇನ್ಗೆ ಗುಡ್ ರೆಸ್ಪಾನ್ಸ್ ಸಿಕ್ಕಿದೆ. ಇವತ್ತು ಬೆಳಗ್ಗೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರಕ್ಕೆ ಮತದಾನದ ಸರ್ವೆ ನಡೆಯುತ್ತೆ. ಮಧ್ಯಾಹ್ನ 2 ಗಂಟೆಗೆ ಬೆಂಗಳೂರು ಸೆಂಟ್ರಲ್ ಫಲಿತಾಂಶ ಪ್ರಕಟವಾಗುತ್ತೆ. ಬೆಂಗಳೂರು ಸೆಂಟ್ರಲ್ ಬಳಿಕ ಮಧ್ಯಾಹ್ನ 2ರಿಂದ ಸಂಜೆ 6 ಗಂಟೆವರೆಗೂ ಹಾಸನ ಕ್ಷೇತ್ರದ ಜನರು ಕರೆ ಮಾಡಿ ವೋಟ್ ಮಾಡಬಹುದು. Vistara News ನಲ್ಲಿ ರಾತ್ರಿ 8 ಗಂಟೆಗೆ ಹಾಸನ ಕ್ಷೇತ್ರದ ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ. ಇನ್ನು ಕ್ಷೇತ್ರದ ಜನರು ನಮ್ಮ ದೂರವಾಣಿ ಸಂಖ್ಯೆ 08069554488ಕ್ಕೆ ಕರೆ ಮಾಡಿ ವೋಟ್ ಮಾಡಬಹುದು. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ನಿಮ್ಮ Vistara News ನ ವಿನೂತನ ಪ್ರಯೋಗ ಮಾಧ್ಯಮ ಲೋಕದಲ್ಲೇ ಇತಿಹಾಸ ಬರೆದಿದೆ. Vistara polling booth ಕ್ಯಾಂಪೇನ್ಗೆ ಗುಡ್ ರೆಸ್ಪಾನ್ಸ್ ಸಿಕ್ಕಿದೆ. ಇವತ್ತು ಬೆಳಗ್ಗೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರಕ್ಕೆ ಮತದಾನದ ಸರ್ವೆ ನಡೆಯುತ್ತೆ. ಮಧ್ಯಾಹ್ನ 2 ಗಂಟೆಗೆ ಬೆಂಗಳೂರು ಸೆಂಟ್ರಲ್ ಫಲಿತಾಂಶ ಪ್ರಕಟವಾಗುತ್ತೆ. ಬೆಂಗಳೂರು ಸೆಂಟ್ರಲ್ ಬಳಿಕ ಮಧ್ಯಾಹ್ನ 2ರಿಂದ ಸಂಜೆ 6 ಗಂಟೆವರೆಗೂ ಹಾಸನ ಕ್ಷೇತ್ರದ ಜನರು ಕರೆ ಮಾಡಿ ವೋಟ್ ಮಾಡಬಹುದು. Vistara News ನಲ್ಲಿ ರಾತ್ರಿ 8 ಗಂಟೆಗೆ ಹಾಸನ ಕ್ಷೇತ್ರದ ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ. ಇನ್ನು ಕ್ಷೇತ್ರದ ಜನರು ನಮ್ಮ ದೂರವಾಣಿ ಸಂಖ್ಯೆ 08069554488ಕ್ಕೆ ಕರೆ ಮಾಡಿ ವೋಟ್ ಮಾಡಬಹುದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.